ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೊಂದು ಶರ್ಟ್ ಅನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬಾ ಈಸಿ ಮೆಥಡ್ ಅಲ್ಲಿ. ನನಗೆ ಹಿಂದಿನ ವಿಡಿಯೋದಲ್ಲಿ ತುಂಬಾ ಜನ ಕ್ವಶನ್ಸ್ ಕೇಳಿದ್ರು ಸ್ನೇಹಿತರೆ, ಒಂದು ಶರ್ಟ್ ಕಟಿಂಗ್ ವಿಡಿಯೋ ತುಂಬಾ ತುಂಬಾ ವಿಡಿಯೋಸ್ ಬಂದಿದೆ. ಅದರಲ್ಲಿ ಕೆಳಗಡೆ ಏನಂದ್ರೆ ನೋಡಿ, ಆರ್ಮೋಲ್ ಡೌನಿಂಗ್ ಅನ್ನ ನೀವು ಯಾವ ರೀತಿ ಮೆಜರ್ಮೆಂಟ್ ಮಾಡಿದ್ರಿ ಅನ್ನೋದನ್ನ ತುಂಬಾ ಜನ ನನಗೆ ಕ್ವಶನ್ಸ್ ಕೇಳಿದ್ರು. ನೋಡಿ, ನಾನು ಮೇನ್ ಬಂದು ಬಾಡಿ ಪಾರ್ಟ್ ಅಲ್ಲಿ ಆರ್ಮೋಲ್ ಡೌನಿಂಗ್ ಅನ್ನ ನಾನು ಮೆಜರ್ಮೆಂಟ್ ಮಾಡಲ್ಲ. ಅದೇನೇ ಇದ್ರು ನಾವು ಸ್ಲೀವ್ ಅಲ್ಲಿ ಮೆಜರ್ಮೆಂಟ್ ತಗೊಂತೀವಲ್ಲ, ಆ ಸ್ಲೀವ್ ಮೇಲೆ ನಾವು ನಿಮ್ಗೆ ಒಂದ್ಸರಿ ತೋರಿಸ್ಬಿಡ್ತೀನಿ. ಸ್ಲೀವ್ ಅಲ್ಲಿ ನಾವು ಲೂಸ್ ಅನ್ನ ತಗೊಂಡಿರ್ತೀವಿ, ಆರ್ಮೋಲ್ ಲೂಸ್ ಅನ್ನ, ಅದ್ರ ಪ್ರಕಾರ ನಾವು ಕಟ್ ಮಾಡ್ತೀವಿ. ನಾನು ಕಟ್ ಮಾಡ್ತೀನಿ, ನಾನು ನಿಮಗೆ ತೋರಿಸ್ತೀನಿ ಒಂದು ಕಟ್ ಮಾಡಿರೋದನ್ನ ಯಾವ ರೀತಿ ನಾನು ಅಳತಿ ತಗೊಂತೀನಿ ಅಂತೇಳಿ. ಸ್ನೇಹಿತರೆ ನೋಡಿ, ಇದರಲ್ಲಿ ಕ್ಯಾಪ್ ಹೈಟ್ ಕಾಣ್ತಾ ಇದೆಯಲ್ಲ ನಿಮಗೆ, ಈ ಕ್ಯಾಪ್ ಹೈಟ್ ಅಲ್ಲಿ ನೋಡಿದ್ರೆ ನಾವು ವೇರ್ ಮಾಡಿದಾಗ ಕೂಡ ನಮಗೆ ಸ್ಲೀವ್ ಅನ್ನೋದು ಈ ರೀತಿ ಇರುತ್ತೆ. ನಾವಿಲ್ಲಿ ಶರ್ಟ್ ಏನ್ ನಾವು ಮೆಜರ್ಮೆಂಟ್ ತಗೊಂಡಿರ್ತೀವಿ ನೋಡಿ, ತಗೊಳಬೇಕಾದ್ರೆ ಈ ರೀತಿ ನಾವು ಮೆಜರ್ಮೆಂಟ್ ಅನ್ನ ತಗೊಂಡಿರ್ತೀವಿ. ನಿಮಗೆ ಕಾಣಿಸ್ತಾ ಇದೆ. ಇದು ನಾವು ಆರ್ಮೋಲ್ ಅನ್ನ ಇಲ್ಲಿ ಏನ್ ತಗೊಂಡಿರ್ತೀವಿ, ಸ್ಲೀವ್ ಅನ್ನ ಏನು ಇದು ಸ್ಲೀವ್ ಅನ್ನ ಏನ್ ತಗೊಂಡಿರ್ತೀವಿ, ಇದ್ರ ಪ್ರಕಾರ ನಾವು ಆರ್ಮೋಲ್ ಅನ್ನ ನಮಗೆ ಬಾಡಿ ಪಾರ್ಟ್ ಅಲ್ಲಿ ಕಟ್ ಮಾಡ್ಕೊಂತೀನಿ. ನಾನು ನನ್ನ ಮೆಥಡ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ನೋಡಿ ಈ ರೀತಿ ನಾನು ಇಲ್ಲಿ ನೋಡಿ ಇವಾಗ 17 ಇಂಚ್ ಇದೆ. ಇವತ್ತು ಈ ಕಟ್ ಮಾಡ್ತಾರೋ ಶರ್ಟ್ ಕೂಡ ನಾನು ಇಷ್ಟೇ ಮೆಜರ್ಮೆಂಟ್ ಇದೆ, 17 ಇಂಚು ಲೂಸ್ ಇದೆ. ನೋಡಿ ಈ ರೀತಿ ನಾನು ಇಟ್ಕೊಂತೀನಿ. ಹಾಗಾಗಿ ನೋಡಿ ಇವೇನ್ ಕ್ಯಾಪ್ ಹೈಟ್ ತೆಗೆದಿವಿ, ಇದ್ರ ಪ್ರಕಾರ ನಾನು ನಿಮಗೆ ಕಡಿಮೆ ಕಟ್ ಮಾಡ್ಕೊಂಡಿರ್ತೀನಿ ಬಾಡಿ ಪಾರ್ಟ್ ಅನ್ನ ಕಟ್ ಮಾಡ್ಬೇಕಾದ್ರೆ. ಆದ್ರೆ ಅದನ್ನ ಕಟ್ ಮಾಡಿ ನಾವು ಸ್ಟಿಚ್ ಮಾಡ್ಬೇಕಾದ್ರೆ ನೋಡಿ ಇದ್ರ ಮೆಜರ್ಮೆಂಟ್ಗೆ ನಾವು ಆರ್ಮೋಲ್ ಅನ್ನ ಕಟ್ ಮಾಡ್ಕೊಂತೀನಿ. ಹಾಗಾಗಿ ನಿಮ್ಗೆ ತುಂಬಾ ಅಂದ್ರೆ ಏನ್ ಗೊತ್ತಾ, ಅಷ್ಟು ಕ್ಲೀನ್ ಆಗಿ ನೀವು ಫುಲ್ ವಿಡಿಯೋ ನೋಡಿರಲ್ಲ, ಹಾಗಾಗಿ ನಿಮ್ಗೆ ಆ ಡೌಟ್ಸ್ ಬಂದಿರುತ್ತೆ. ತುಂಬಾ ಜನ ನನಗೆ ಅದನ್ನೇ ಕ್ವಶನ್ಸ್ ಅನ್ನ ಕೇಳಿರ್ತಾರೆ. ನೋಡಿ ಇವತ್ತಿನ ಶರ್ಟ್ ಮೆಜರ್ಮೆಂಟ್ ಬಂದು 27.5 ಇಂಚು ಟೋಟಲ್ ಲೆಂತ್ ಇದೆ. 27.5 ಇಂಚು ಲೆಂತ್ಗೆ ಅದಕ್ಕೆ ನಾವು 1 ಇಂಚನ್ನ ಆಡ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇಲ್ಲ 1.25 ಇಂಚು ನಾವು ಆಡ್ ಮಾಡ್ಕೋಬೇಕು. ನೋಡಿ ಕೆಳಗಡೆ ಸೀದಾ ಇಲ್ಲ ಅಂದ್ರೆ ಮೊದಲಿಗೆ ಸೀದಾ ಮಾಡ್ಕೊಳ್ಳಿ. ನೋಡಿ ಈ ತರ ಸ್ಕೇಲ್ ಇದ್ರೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೋಡಿ ಸ್ನೇಹಿತರೆ, ಈ ತರ ಸ್ಕೇಲ್ ಅನ್ನು ನೀವೇನಾದ್ರೂ ಬೈ ಮಾಡ್ಬೇಕಂದ್ರೆ ಈ ವಿಡಿಯೋದ ಸೈಡ್ ಅಲ್ಲಿ ನಿಮ್ಗೆ ಲಿಂಕ್ ಬರ್ತಾ ಇರುತ್ತೆ. ಈ ಸ್ಕೇಲ್ಗಳದ್ದೆಲ್ಲ ಲಿಂಕ್ ಅನ್ನ ನಾನು ಕಳ್ಸಿರ್ತೇನೆ ನಿಮ್ಗೆ ಆನ್ಲೈನ್ ಅಲ್ಲಿ. ನಿಮಗೆ ಇಂಟ್ರೆಸ್ಟ್ ಇದ್ರೆ ಬೈ ಮಾಡಿ, ಅದನ್ನ ರಿವ್ಯೂ ನೋಡಿ, ಚೆನ್ನಾಗಿದ್ರೆ ಮಾತ್ರ ನೀವು ಬೈ ಮಾಡೋದನ್ನ ಮರಿಬೇಡಿ. ನೋಡಿ ಕೆಳಗಡೆ ನಾನು ಮಾರ್ಕ್ ಹಾಕೊಂಡಿದ್ದೀನಿ. ಇದಕ್ಕೆ ಬಂದು ಸಾದಾ ಕ್ರಾಸ್ ಬರುತ್ತೆ ಕೆಳಗಡೆ, ಹಾಗಾಗಿ ನಾನು ಟೋಟಲ್ 1.25 ಇಂಚು ಎಕ್ಸ್ಟ್ರಾ ತಗೊಂತಾ ಇದ್ದೀನಿ. ನೋಡಿ 27.5 ಇಂಚಿಗೆ ನಾನು 1.25 ಇಂಚು ಎಕ್ಸ್ಟ್ರಾ ತಗೊಂತಾ ಇದ್ದೀನಿ. ನೋಡಿ 27.5ಗೆ ಅಲ್ಲಿಗೆ 28.5, 28.75 ಆಗುತ್ತೆ. ನೋಡಿ ಟೋಟಲ್ ಲೆಂತ್ ಅನ್ನ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಷ್ಟಕ್ಕೆ ಮೊದಲಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೀವು ಆರ್ಮೋಲ್ ಡೌನಿಂಗ್ ತುಂಬಾ ಜನ ನನಗೆ ಕನ್ಫ್ಯೂಷನ್ ಆಗ್ತಾರೆ. ಯಾಕಂದ್ರೆ ನೋಡಿ ಪರ್ಫೆಕ್ಟ್ ಆಗಿ ನಿಮ್ಗೆ ಪರ್ಫೆಕ್ಟ್ ಫಿಟ್ಟಿಂಗ್ ಬೇರೆ ಸ್ನೇಹಿತರೆ, ಶರ್ಟ್ ಮಾಮೂಲಿ ಶರ್ಟ್ ರೀತಿನೇ ಬೇರೆ, ನಿಮ್ಗೆ ಹೇಳ್ಕೊಡೋದಿಲ್ಲ ಅವ್ರು, ಹಂಗಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನೋಡಿ ನೀವು ಪರ್ಫೆಕ್ಟ್ ಫಿಟ್ಟಿಂಗ್ ಹೆಂಗಂದ್ರೆ ನಾವು ಈಗ ಮೆಜರ್ಮೆಂಟ್ ಒಂದು ಚಾರ್ಟ್ ಬರುತ್ತಲ್ಲ, ಆ ಪ್ರಕಾರ ಹೊಲ್ದ್ರೆ ಮಾತ್ರ ನಾವು ಚೆಸ್ಟ್ ಮೆಜರ್ಮೆಂಟ್ ನಾಲ್ಕನೇ ಒಂದು ಭಾಗ ಬಂದು ಎಷ್ಟು ಬರುತ್ತೋ ಅಷ್ಟು ನಾವು ಆರ್ಮೋಲ್ ಡೌನಿಂಗ್ ಅನ್ನ ಇಡ್ತೀವಿ. ಹಾಗಾಗಿ ನಾನು ಆ ರೀತಿ ಇಡಲ್ಲ, ಯಾಕಂದ್ರೆ ನಮ್ಮ ಕಡೆಗೆಲ್ಲ ಸ್ಲೀವ್ ಅನ್ನ ಲೂಸ್ ಹೊಲಿಸ್ಕೊಂತಾರೆ ಜಾಸ್ತಿ. ಈಗ ಸ್ಲೀವ್ಗೆ ಆರ್ಮೋಲ್ಗೆ ಡಿಫ್ರೆನ್ಸ್ ಇರಲ್ಲ, ಹಾಗಾಗಿ ನಾನು ಆ ಸ್ಲೀವ್ ಅಳತೆ ಬಂದು ಆರ್ಮೋಲ್ ಅನ್ನ ಕಟ್ ಮಾಡ್ಕೊಂತೀನಿ. ನೋಡಿ, ಇಲ್ಲಿ ಶೋಲ್ಡರ್ ಕ್ರಾಸ್ಗೋಸ್ಕರ ನಾನು 2.25 ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಕೂಡ ಅಷ್ಟೇ, ತೀರಾ ದಪ್ಪಗಿದ್ರೆ, ಶೋಲ್ಡರ್ ಜಾಸ್ತಿ ಇದ್ರೆ ಅದನ್ನ 2.25 ಇಂಚು, 2 ಇಂಚಿನವರೆಗೂ ಇಡ್ಬೋದು. ಹಾಗೆ ನಾನಿಲ್ಲಿ ಬಟನ್ ಪಟ್ಟಿ ನೋಡಿ, ಬಟನ್ ಪಟ್ಟಿಗೋಸ್ಕರ 1.75 ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ 2.25 ಇಂಚು ನಾನು ಕಾಲರ್ಗೋಸ್ಕರ ಇಡ್ತಾ ಇದ್ದೀನಿ. ನೋಡಿ, 2.25 ಅಥವಾ 2.5 ಇಂಚು ಇಡ್ತಾ ಇದ್ದೀನಿ ನೋಡಿ, 2.5. ಹಾಗೆ ಶೋಲ್ಡರ್ ಬಂದು 18 ಇದೆ, 18 ಅರ್ಧ ಬಂದು 9 ಇಂಚ್ ಆಗುತ್ತೆ, ಪ್ಲಸ್ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್, ಅಲ್ಲಿಗೆ 9.5ಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ನಾನು ನಿಮ್ಗೆ ಹೇಳಿದೆ ಆರ್ಮೋಲ್ ಡೌನಿಂಗ್ ಅನ್ನ ಕಡಿಮೆ ಇಟ್ಕೊಂತೀನಿ ಸ್ನೇಹಿತರೆ, ನಾನು 7 ಇಂಚ್ ಇಟ್ಕೊಂತ ಇದ್ದೀನಿ ನೋಡಿ. ಇದಕ್ಕೆ ಇದು ಪರ್ಫೆಕ್ಟ್ ಅಲ್ಲ, ನಿಮಗೆ ಒಂದು ಸ್ಟಿಚಿಂಗ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನಾನು ತುಂಬಾ ತುಂಬಾ ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ, ನೀವು ನೋಡ್ಬೋದು. ನೋಡಿ, ಇಲ್ಲಿ ಎಷ್ಟು ಇಟ್ಟಿದೀವಿ, 9.5 ಇಟ್ಟಿದೀವಿ. ಇಲ್ಲಿ ಬಂದು 8.75 ಇಂಚು ಇಡ್ತಾ ಇದ್ದೀನಿ, ಒಂದು 3/4 ಇಂಚು ಕಡಿಮೆ ಇಡ್ತಾ ಇದ್ದೀನಿ ನೋಡಿ ಇಲ್ಲಿ. ನೋಡಿ, ಹಾಗೆ ಈ ಶೋಲ್ಡರ್ ಕ್ರಾಸ್ ಇದೆಯಲ್ಲ, ಇದಕ್ಕೆ ಒಂದು ಲೈನ್ ಹಾಕೋಣ. ಹಾಗೆ ಇದಕ್ಕೆ ಒಂದು ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು ಆರ್ಮೋಲ್ ಫೈನಲ್ ಅಲ್ಲ ಯಾವುದೇ ಕಾರಣಕ್ಕೂ, ನಿಮಗೆ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೀನಿ ನಾನು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನಿಮಗೆ ಒಂದೊಂದು ಪಾಯಿಂಟ್ಸು ಮಿಸ್ ಆಗುತ್ತೆ. ಇವಾಗ ನೋಡಿ, ನಾನು ಆಮೇಲೆ ಇನ್ನೊಂದು ಮೆಜರ್ಮೆಂಟ್ ತಗೊಳೋದು ಕೂಡ ಡಿಫ್ರೆಂಟ್ ಆಗಿರುತ್ತೆ. ನಾನು ಒಂದ್ ಸೈಡ್ ಫ್ರಂಟ್ ಅಲ್ಲಿ ಒಂದ್ ಸೈಡ್ ಮಾತ್ರ ಮೆಜರ್ಮೆಂಟ್ ತಗೊಂಡಿರ್ತೀನಿ, ಹಾಗಾಗಿ ನಾನು ಅದ್ರ ಪ್ರಕಾರನೇ ಕಟ್ ಮಾಡಿದ್ರೆ ಸಾಕು, ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ, 12 ಇಂಚು ಅವ್ರದ್ದು ರೆಡಿ ಇದೆ. ಅದಕ್ಕೆ ಸ್ಟಿಚಿಂಗ್ ಮಾರ್ಜಿನ್ ಹಾಫ್ ಇಂಚ್ ಇರಿಸಿ 12.5 ಇಂಚ್ಗೆ ಮಾರ್ಕ್ ಮಾಡ್ಕೊತಾ ಇದೀನಿ. ಕೆಳಗಡೆ ಕೂಡ ಅಷ್ಟೇ 12 ಇಂಚ್ ಇದೆ, ಅದಕ್ಕೆ 12.5 ಇಂಚು ಮಾರ್ಕ್ ಮಾಡ್ಕೊತಾ ಇದೀನಿ. ನೋಡಿ, ಕೆಳಗಡೆ ಕೂಡ ಅಷ್ಟೇ 12.5 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದೀನಿ. ಹಾಗೆ ನಾನಿಲ್ಲಿ 2.5 ಇಂಚು ಕ್ರಾಸಿಗೋಸ್ಕರ ಒಂದು ಮಾರ್ಕ್ ಮಾಡ್ಕೊಂತೀನಿ. ನೋಡಿ, 2.5 ಇಂಚು ಅಥವಾ 2.25 ಇಂಚು ನೀವು ಎಷ್ಟನ್ನು ಬೇಕಾದ್ರೂ ಮಾರ್ಕ್ ಮಾಡ್ಕೋಬಹುದು. ನೋಡಿ, ಇದ್ರದ್ದು ಸೆಂಟರ್ ಎಲ್ಲಿಗಾಗುತ್ತೆ ನೋಡಿ, 6.25 ಬರುತ್ತೆ. ಒಂದು ಮಾರ್ಕ್ ಮಾಡ್ಕೊಂಡು ನಾವು ಇಲ್ಲಿಂದ ಶೇಪನ್ನ ತೆಗಿಬೇಕು. ಕೆಲವೊಬ್ರು ಏನಂದ್ರೆ ಇದನ್ನ ಜಾಸ್ತಿ ಕೇಳ್ತಾರೆ ಶೇಪು, ಈ ಹೆಂಗ್ ಹುಡುಗರೆಲ್ಲ ಬಂದು ಅದನ್ನ ಜಾಸ್ತಿ ಶೇಪನ್ನ ಕೇಳ್ತಾರೆ. ಹಾಗಾಗಿ ನಾವು ಅದರಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಇವಾಗ ಹಾಗೆ ಇದು ನಿಮಗೆ ನೆಕ್ ಕಾಲರ್ಗೆ ಒಂದು ಶೇಪನ್ನ ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ನೋಡಿ, ಇವೆರಡು ಫೈನಲ್ ಅಲ್ಲ, ಕಾಲರು ಹಾಗೆ ಆರ್ಮೋಲು, ಇದು ನೆನಪಿಟ್ಕೋಬೇಕು ನೀವು, ಯಾಕಂದ್ರೆ ನಿಮಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇದನ್ನ ಕಟ್ ಮಾಡ್ತಾ ಇದ್ದೀನಿ.
ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ, ಕಟ್ ಮಾಡ್ಕೊಂಡಿದೀವಿ. ಹಾಗೆ ಇವಾಗ ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಕ್ಲೋಸಿಂಗ್ ಸೈಡು ನನ್ನ ಕಡೆ ಹಾಕೊಂಡಿದ್ದೀನಿ, ಓಪನ್ ಸೈಡ್ ಅನ್ನ ಆ ಕಡೆ ಹಾಕೊಂಡಿದ್ದೀನಿ. ಈಗ 12.5 ಇಂಚು ನಾವು ಫ್ರಂಟು ಚೆಸ್ಟ್ ಅನ್ನ ಇಟ್ಟಿದೀವಲ್ಲ, ಇದು 12 ಇಂಚ್ ಇದ್ರೆ ಸಾಕು ನಮ್ಮ ಫೋಲ್ಡಿಂಗು. ಅರ್ಧ ಇಂಚು ಕಡಿಮೆ ಇರ್ಬೇಕು ನಮಗೆ ಫ್ರಂಟ್ ಪಾರ್ಟಿಗಂತೂ ಬ್ಯಾಕ್ ಪಾರ್ಟ್ ಯಾವಾಗಲೂ. ಹಂಗಾಗಿ ಜಾಸ್ತಿ ವೇಸ್ಟ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಹೇಳಿದೆ. ಬಟ್ಟೆ ಜಾಸ್ತಿ ಇದ್ರೆ ನೀವು ಆರಾಮಾಗಿ ಕಟ್ ಮಾಡ್ಬೋದು. ಜಾಸ್ತಿ ಫೋಲ್ಡ್ ಹಾಕಂದೆ ನಮ್ಗೆ ಎಷ್ಟು ಬೇಕಷ್ಟಕ್ಕೆ ಕಟ್ ಮಾಡ್ಕೋಬೋದು. ನೋಡಿ, ಇದು 12 ಇಂಚಿಗೆ 12 ಕಾಲಿದೆ. ಇದು ಅಂಚ್ ಪೀಸ್ ಕಟ್ ಮಾಡ್ಬೇಕಲ್ಲ, ಇದ್ರೆ ಜಾಸ್ತಿ ಇದ್ರೆ ಏನು ತೊಂದರೆ ಆಗಲ್ಲ. ನೋಡಿ ಈ ರೀತಿ ಫೋಲ್ಡ್ ಹಾಕೊಂಡಿದ್ದೀನಿ. ಇವಾಗ ಫ್ರಂಟ್ ಪಾರ್ಟ್ ಏನು ನಾವು ಮಾರ್ಕ್ ಮಾಡ್ಕೊಂಡಿದೀವಿ, ಇದನ್ನ ಆಸ್ it is ಇಟ್ಟು ಮಾರ್ಕ್ ಮಾಡೋಣ. ಅದು ಒಂದು ನೀವು ಮೇನ್ ಆಗಿ ಇಲ್ಲಿ ಡಿಫ್ರೆನ್ಸ್ ಇರ್ಬೇಕು ನೋಡಿ, ಬ್ಯಾಕ್ ಪಾರ್ಟಿಗೂ ಫ್ರಂಟ್ ಪಾರ್ಟಿಗೂ ಗ್ಯಾಪ್ ಇರುತ್ತೆ. ಹಾಗಾಗಿ ನೋಡಿ, ಹಾಫ್ ಇಂಚು ಡಿಫ್ರೆನ್ಸ್ ಇದೆ ಇಲ್ಲಿ. ಈ ರೀತಿ ಇಟ್ಕೊಂಡು ನೀವು ಮಾರ್ಕಿಂಗ್ ಅನ್ನ ಮಾಡ್ಕೊಳ್ಳಿ. ನೋಡಿ, ನಾವು ಇಲ್ಲಿಂದ 2.25 ಇಂಚಿಗೆ ಶೋಲ್ಡರ್ ಆರ್ಮೋಲ್ ಡೌನಿಂಗ್ ಅನ್ನ ಕಟ್ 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 ಸಾರಿ ಶೋಲ್ಡರ್ ಡೌನಿಂಗ್ ಅನ್ನ 2.25 ಇಂಚ್ ಇಟ್ಟಿದೀವಿ. ಇಲ್ಲಿಂದ ನೋಡಿ ಒಂದು ಅರ್ಧ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂಬಿಡಿ. ಇದಕ್ಕೆ ಒಂದು ಲೈನ್ ಹಾಕೋಣ. ಹಾಗೆ ಶೋಲ್ಡರ್ ಎಷ್ಟು ಇಟ್ಟಿದೀವಿ, 9 2 18 ಇಟ್ಟಿದೀವಿ, 9.5 ಹಾಫ್ ಇಂಚ್ ಮಾರ್ಜಿನ್ ಸೇರಿಸಿ ಇದಕ್ಕೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ಹಾಗೆ ಇದಕ್ಕೆ ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೊಂಬಿಡೋಣ. ನೋಡಿ, ಈ ತರ ಇದು ಬ್ಯಾಕ್ ಶೇಪು, ಹಾಗೆ ಇದು ಫ್ರಂಟ್ ಆರ್ಮೋಲ್ ಶೇಪು ಈ ರೀತಿ ಬರುತ್ತೆ. ಇವಾಗ ಕಟ್ ಮಾಡೋಣ. ಆಸ್ it is ಇದು ಹೆಂಗಿದ್ವಿ ಹಂಗೆ ನಾವು ಉಳಿದನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಫ್ರಂಟ್ ಬ್ಯಾಕ್ ಎರಡನ್ನೂ ನಾವು ಕಟ್ ಮಾಡಿದೀವಿ. ಇವಾಗ ಬಂದು ಶೋಲ್ಡರ್ನ ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಬರುತ್ತೆ ಇಲ್ಲ ಅಂತ ಒಂದ್ಸರಿ ನೋಡ್ಕೊಳ್ಳೋಣ. ನಮಗೆ 6 ಇಂಚು ಬೇಕು, ಬರುತ್ತೆ ಇಲ್ಲಿ. ನಾವು ಯಾವಾಗಲೂ ಒಂದು ಮೇನ್ ಬಟ್ಟೆನ ಅಡ್ಡ ಬಟ್ಟೆನೇ ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಶೋಲ್ಡರ್ ಎಷ್ಟು ಇಟ್ಟಿದೀವಿ ನಾವು, 9.5 ಇಟ್ಟಿದೀವಿ. 9.5 ಇಂಚು ಒಂದು ಮಾರ್ಕ್ ಹಾಕೊಂಬಿಡಿ ನೀವು ಮೊದಲಿಗೆ. ಹಾಗೆ ಶೋಲ್ಡರ್ನ ನೋಡಿ, ಭುಜ ಸೈಡ್ ಬಂದು ಶೋಲ್ಡರ್ ಸೈಡು ನಾನು 4 ಇಂಚ್ ಇಡ್ತಾ ಇದ್ದೀನಿ. ಹಾಗೆ ಈ ಕಡೆ ಬಂದು 4 ಇಂಚು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಂತೀನಿ.
ನೋಡಿ, ನಾವು ಇವಾಗ ಶೋಲ್ಡರ್ ಡೌನಿಂಗ್ ಅನ್ನ ಬಂದು 2.25 ಇಂಚ್ ಇಟ್ಟಿದೀವಿ. ಇಲ್ಲೂ ಕೂಡ ನಾವು 2.25 ಇಂಚೆ ಇಡ್ಬೇಕು. ನೋಡಿ, 2.25 ಇಂಚು ಇಲ್ಲಿ ಕರೆಕ್ಟ್ ಆಗಿದೆ, ಹಾಗಾಗಿ ನಾನು ಕರೆಕ್ಟಾಗಿ ಅಲ್ಲಿಗೆ ಮಾರ್ಕ್ ಮಾಡ್ಕೊತಾ ಇದೀನಿ. 2.5 ಇಂಚು ನೆಕ್ ವಿಡ್ತ್ ಅನ್ನ ಇಟ್ಟಿದೀವಿ. ಇಲ್ಲಿ ಒಂದು ಕಾಲು ಇಂಚು ಜಾಸ್ತಿ ಇಡೋಣ. ಫ್ರಂಟ್ ಪಾರ್ಟ್ ಅಲ್ಲಿ 2.5 ಇಟ್ಟಿದೀವಿ, ಇಲ್ಲಿ 2.75 ಇಡೋಣ. ಕಾಲು ಇಂಚು ಏನಕ್ಕೆ ಜಾಸ್ತಿ ಅಂತ ಹೇಳ್ಬಿಡ್ತೀನಿ ನಿಮ್ಗೆ. ನೋಡಿ, ಇಲ್ಲಿ 9.5 ತಗೊಂಡಿದೀವಿ, ಇಲ್ಲಿ 9.5 ಮಾರ್ಕ್ ಮಾಡ್ಕೊಂಡಿದೀವಿ. ಇಲ್ಲಿ ಕಾಲು ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು ನಾವು. ಇವಾಗ ಇಲ್ಲಿ ಕಾಲು ಇಂಚು ಎಕ್ಸ್ಟ್ರಾ ತಗೊಂಡಿದೀವಿ, ಹಾಗಾಗಿ ಇಲ್ಲಿ ಎಕ್ಸ್ಟ್ರಾ ನಾವು ಹೊರಗಡೆಗೆ ಕಾಲು ಇಂಚು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀವು ಮಾರ್ಕ್ ಮಾಡ್ಕೊಂಡು ಇದನ್ನ ಸ್ವಲ್ಪ ನೋಡಿ ಈ ತರ ಶೇಪ್ ಅಲ್ಲಿ ನೀವು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಬೇಕಾದ್ರೆ ನೋಡಿ, ಇದಕ್ಕೆ ಲೈನ್ ಹಾಕೋಣ. ಇದು ಶೋಲ್ಡರ್ ಕಟ್ಟಿಂಗು. ಹಾಗೆ ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿ ನಾವು ಶೋಲ್ಡರ್ ಅನ್ನ ಮಾರ್ಕಿಂಗು ಹೈ ಕಟ್ಟಿಂಗು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನಾವು ಶೋಲ್ಡರ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ಇದನ್ನ ಇನ್ನೊಂದು ಇದೇ ತರ ಇನ್ನೊಂದು ಕಟ್ ಮಾಡ್ಕೊಂಡು ನಾವು ಡಬಲ್ ಶೋಲ್ಡರ್ ಅನ್ನ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಇವಾಗ ನಾವು ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಸ್ಲೀವ್ ಲೆಂತ್ ಬಂದು 21 ಇಂಚು ನಮಗೆ ರೆಡಿ ಬೇಕು. 21 ಇಂಚು ನಮಗೆ ರೆಡಿ ಬೇಕಂದ್ರೆ ಮೊದ್ಲಿಗೆ ನಾವು ಸ್ಲೀವ್ ಲೂಸ್ ಎಷ್ಟಿದೆ ಅಂತ ನೋಡ್ಕೋಬೇಕು. ನೀವು ಮೊದ್ಲಿಗೆ ವಿಡಿಯೋದಲ್ಲಿ ಹೇಳಿದೆ ನಾನು ನಿಮಗೆ 8.5 ಬೇಕಂತೇಳಿ. ನೋಡಿ, ಕರೆಕ್ಟ್ ಆಗಿದ್ದು ಫೋಲ್ಡಿಂಗ್ ಹಾಕೋದು ಸರಿಯಾಗಿದೆ. 21 ಇಂಚು ಅಂದ್ರೆ ಇಲ್ಲಿ ನೋಡಿ ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ಇದು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ ಒಂದು ಮಾರ್ಕ್ ಮಾಡ್ಕೊಂತೀನಿ. ಇವಾಗ ಬಂದು ಟೋಟಲ್ 21, 21ರಲ್ಲಿ ನಾವು 2 ಇಂಚು ಕಫ್ ಅನ್ನ ಇಡ್ತೀವಿ, ಹಾಗಾಗಿ ಲೆಸ್ ಮಾಡ್ಕೋಬೇಕು. 19 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, 19 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. 3/4 ಇಂಚು ಎಕ್ಸ್ಟ್ರಾ ತಗೋಬೇಕು ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಹಾಗೆ ಇದಕ್ಕೆ ಒಂದು ಲೈನ್ ಹಾಕೋಣ. ಸ್ನೇಹಿತರೆ, ಇದಕ್ಕೆ ಕ್ಯಾಪ್ ಹೈಟ್ ಬಂದು ನಾನು 4.5 ಇಂಚ್ ಇಡ್ತಾ ಇದ್ದೀನಿ. ನೋಡಿ, 4 ಅಥವಾ 4.25 ಇಷ್ಟೆಲ್ಲ ಇಡ್ಬೋದು. ನೋಡಿ, ಇದು ಕ್ಯಾಪ್ ಹೈಟು. ಹಾಗೆ ಸ್ಲೀವ್ ಫಿಟ್ಟಿಂಗ್ ಬಂದು ನೋಡಿ 4.5 ಇಂಚು ನಮಗೆ ಕಫ್ ಆಗುತ್ತೆ ಫೋಲ್ಡ್ ಮಾಡಿದ್ರೆ. ಹಾಗೆ 1.25 ಇಂಚು ಎಕ್ಸ್ಟ್ರಾ ತಗೊಂತೀನಿ, ಇದಕ್ಕೆ ಲೂಸ್ ಬೇಕಲ್ಲ, ಹಾಗಾಗಿ ಲೂಸಿಂಗ್ಗೋಸ್ಕರ. ಹಾಗೆ ಇದನ್ನ ನೀವು ಫುಲ್ ಫಿಟ್ಟಿಂಗ್ ಶರ್ಟ್ ಏನಾದರೂ ಸ್ಟಿಚ್ ಮಾಡ್ತಾ ಇದ್ರೆ ನೀವು ಕ್ರಾಸ್ ಸ್ಕೇಲ್ ಅನ್ನ ಯೂಸ್ ಮಾಡ್ಕೋಬೇಕು. ಇದು ಲೂಸ್ ಶರ್ಟ್ ಇರೋದ್ರಿಂದ ನಾನು ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕಂತ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂಡು ಹೇಳ್ತೀನಿ. ನೋಡಿ, ಇದು ನಮ್ಗೆ ಅಭ್ಯಾಸ ಇದೆ, ಹಾಗಾಗಿ ಹಾಕ್ಬಿಡ್ತೀನಿ. ಕಟ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ.
ಹಾಗೆ ಇದರಲ್ಲಿ 2 ಪೀಸ್ ಮಾತ್ರ ತಗೊಂಡು ನಾವು ಫ್ರಂಟ್ ಶೇಪನ್ನು ತೆಗಿಬೇಕು. ಒಂದರಲ್ಲಿ ನೋಡಿ 2 ತಗೊಂಡಿದ್ದೀನಿ, ಎರಡರಲ್ಲಿ. ಹಾಗೆ ಬ್ಯಾಕ್ ಸೈಡ್ ಬಂದು ಫ್ಲಾಕೆಟ್ಗೆ ನಾವು ಬ್ಯಾಕ್ ಸೈಡಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೋಡಿ 2 ಪೀಸ್ ಮಾತ್ರ ತಗೊಂಡು ಒಂದು ಹಾಫ್ ಇಂಚು ನಮ್ಮ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತಲ್ಲ, ಅದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಈ ಥರ ಲೈನ್ಸ್ ಹಾಕೊಂಡಾಗ ನಮಗೆ ಇಲ್ಲಿ ಒಂದು ಲೈನ್ಸ್ ಕ್ರಿಯೇಟ್ ಆಗಿದೆ. ನಾನು ಸ್ಕೇಲಲ್ಲಿ ಹಾಕಿಬಿಡ್ತೀನಿ. ಫ್ಲಾಕೆಟ್ ಸೈಜ್ ಬಂದು ನಾನು 4.5, ನೋಡಿ 4.5 ಇಂಚಿಗೆ ಅಥವಾ 4.75 ಇಂಚುವರೆಗೂ ತಗೋಬೋದು. ನೋಡಿ 4.75 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ನೋಡಿ 2 ಪೀಸ್ ಮಾತ್ರ ತಗೊಂಡಿದ್ದೀನಿ ನಾನು ಇಲ್ಲಿ, ಎರಡಕ್ಕೆ ಮಾತ್ರ ಇದನ್ನು ತಗೊಂಡು ಇಲ್ಲಿ ಕಟ್ ಮಾಡ್ತೀನಿ. ಇಷ್ಟು ನಾವು ಸ್ಲೀವ್ ಅನ್ನ ಕಟ್ ಮಾಡ್ಕೋಬೇಕಾಗುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗದೆ ಇದ್ರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೇನಾದ್ರು ನಿಮ್ದು ಡೌಟ್ ಇದ್ರೆ ದಯವಿಟ್ಟು ಕ್ವಶನ್ ಅಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಆರ್ಮೋಲ್ದು ನಿಮಗೆ ಡೀಟೇಲ್ ಗೊತ್ತಾಗಿದೆ ಅನ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಯಾರಿಗಾದ್ರೂ ಕಲಿಯೋರು ಇದ್ರೆ ಅವ್ರಿಗೆ ಶೇರ್ ಮಾಡಿ ಈ ವಿಡಿಯೋನ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.